ಜೀವನದ ಬಂಡಿ ಸರಾಗವಾಗಿ ಸಾಗುವುದಕ್ಕೆ ನಾನಾ ಗಳಿಕೆಯ ಮೂಲಗಳನ್ನು ಆಯ್ದುಕೊಳ್ತೀವಿ. ಕೆಲವರು ಶ್ರಮ ಪಡೋದಕ್ಕೆ ಸಿದ್ಧರಿದ್ರೂ ಬಂಡವಾಳದ ಯೋಚನೆ, ಲಾಭ ನಷ್ಟದ ಉಸಾಬರಿಯೇ ಬೇಡ ಅಂತ ತಿಂಗಳ ಕೊನೆಯಲ್ಲಿ ಸಿಗೋ ಸಂಬಳಕ್ಕೆ ತೃಪ್ತರಾಗ್ಬಿಡ್ತಾರೆ. ಆದರೆ ಇನ್ನೂ ಕೆಲವರು ಅವರಿವರ ಹತ್ತಿರ ದುಡಿಯೋದಕ್ಕಿಂತ ತಾವೇ ಸ್ವಂತವಾಗಿ ವ್ಯವಹಾರ ಮಾಡಿ ಉದ್ಯಮಿಯಾಗುವ ಕನಸು ಕಟ್ಟಿಕೊಳ್ತಾರೆ. ಅಂಥ ಸಾಧನೆಯ ಕನಸು ಹೊತ್ತವರಿಗೆ ನನಸು ಮಾಡಿಕೊಳ್ಳೋ ಮಾರ್ಗದರ್ಶಿಯೇ ಬದುಕಿಗೊಂದು ಬಿಸಿನೆಸ್. ನಾನು ಅಭಿಷೇಕ್ ರಾಮಪ್ಪ. ನಿಮಗೆ ನೀವೇ ಬಾಸ್ ಆಗಿ ಆತ್ಮನಿರ್ಭರತೆ ಸಾಧಿಸಿ, ಅದು ಹೇಗೆ ಅನ್ನೋದಕ್ಕೆ ಐಡಿಯಾ ನಾವು ಕೊಡ್ತೀವಿ. ಈ ಅರ್ಧ ಗಂಟೆ ನಿಮ್ಮ ಬದುಕನ್ನ ಬದಲಿಸುವ ಟೈಮ್. ನಾಲ್ಕು ಲಕ್ಷ ಬಂಡವಾಳ ಹೂಡಿ ತಿಂಗಳಿಗೆ ಸಲೀಸಾಗಿ ನಲವತ್ತು ಸಾವಿರ ರೂಪಾಯಿ ಗಳಿಸುವ ಹೊಸ ಬಿಸ್ನೆಸ್ ಪ್ಲಾನ್. ನಿಮ್ಮ ಏರಿಯಾದಲ್ಲೇ ಗಾಣದ ಎಣ್ಣೆ ಬಿಸ್ನೆಸ್ ಮಾಡೋದು ಹೇಗೆ ಅಂತ ನಾವು ಹೇಳ್ಕೊಡ್ತೀವಿ. ಈ ಬಿಸ್ನೆಸ್ನಲ್ಲಿ ಸಕ್ಸಸ್ ಆದವರೇ ನೀವು ಇದರಲ್ಲಿ ಗೆಲ್ಲೋದು ಹೇಗೆ ಅಂತ ತಿಳಿಸ್ಕೊಡ್ತಾರೆ. ಗಾಣದ ಯಂತ್ರೋಪಕರಣಗಳ ಮಾಹಿತಿ, ಬಿಸ್ನೆಸ್ ಆರಂಭಿಸೋದಕ್ಕೆ ಬೇಕಿರೋ ಬಂಡವಾಳ, ಅನುಮತಿ, ಮಾರುಕಟ್ಟೆ ವ್ಯಾಪ್ತಿ, ಆದಾಯ, ಸಾಲ ಸೌಲಭ್ಯ ಸೇರಿದಂತೆ ಈ ಬಿಸ್ನೆಸ್ನ ಎ ಟು ಝೆಡ್ ಇಲ್ಲಿರುತ್ತೆ. ಕೈತುಂಬ ಆದಾಯಕ್ಕೆ ಏನ್ ದಾರಿ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಅರ್ಧ ಗಂಟೆ ಕೊಡಿ ಸಾಕು, ನಿಮ್ಮ ಬದುಕೆ ಬದಲಾಗುತ್ತೆ.
ಸ್ವಂತ ಬಿಸ್ನೆಸ್ ಮಾಡ್ಬೇಕಂದ್ರೆ ಕೈ ತುಂಬ ಕಾಸಿರ್ಬೇಕು, ಭಾರಿ ಇನ್ವೆಸ್ಟ್ಮೆಂಟ್ ಹಾಕ್ಬೇಕು ಅಂತ ಬಹಳಷ್ಟು ಜನ ಅಂದ್ಕೊಂಡಿದ್ದಾರೆ. ಅದರಲ್ಲೂ ಒಮ್ಮೆ ಬಿಸ್ನೆಸ್ನಲ್ಲಿ ಕೈ ಸುಟ್ಕೊಂಡ್ರೆ ಮತ್ತೆಂದೂ ಅದರ ಸಹವಾಸವೇ ಬೇಡ ಅಂತ ದೂರ ಸರಿದ್ ಬಿಡ್ತಾರೆ. ಕರೋನಾದಿಂದ ಬಿಸ್ನೆಸ್ ಅಲ್ಲಿ ಲಾಸ್ ಆಯ್ತು ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತವರಿದ್ದಾರೆ. ಆದ್ರೆ ಇವರು ಮಾತ್ರ ಅದಕ್ಕೆಲ್ಲ ಚಿಂತೆ ಮಾಡ್ಲೇ ಇಲ್ಲ. ಈ ಬಿಸ್ನೆಸ್ ಕೈ ಕೊಟ್ರೇನಂತೆ, ಮತ್ತೇನಾದ್ರೂ ಪ್ಲಾನ್ ಮಾಡೋಣ ಅಂತ ಡಿಸೈಡ್ ಆದವರಿಗೆ ಗಾಣದ ಎಣ್ಣೆ ವ್ಯಾಪಾರ ಅದೃಷ್ಟ ಖುಲಾಯಿಸುವಂತೆ ಮಾಡಿದೆ. ಹಾಗೆ ಹೊಸ ಭರವಸೆಯಲ್ಲೇ ಬಿಸ್ನೆಸ್ ಆರಂಭಿಸಿ ಗೆಲುವಿನ ನಗೆ ಬೀರ್ತಿದ್ದಾರೆ ಪುಷ್ಪ ಮತ್ತು ಶಿವರಾಜ್ ದಂಪತಿ. ಭಾರತದಲ್ಲಿ ಅಡುಗೆ ಎಣ್ಣೆಯ ಬೇಡಿಕೆ ಅದೆಷ್ಟಿದೆ ಅನ್ನೋ ಅಂದಾಜೆ ಖಂಡಿತ ನಮಗಿಲ್ಲ. ಯಾಕಂದ್ರೆ ಇಂದಿಗೂ ನಮ್ಮ ದೇಶಕ್ಕೆ ಹೊರಗಡೆಯಿಂದ ಶೇಕಡ ಅರವತ್ತರಷ್ಟು ಅಡುಗೆ ಎಣ್ಣೆಯನ್ನ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಪ್ರತಿ ಮನೆ ಮನೆಯಲ್ಲೂ ತಿಂಗಳಿಗೆ ಕನಿಷ್ಠ ಮೂರ್ನಾಲ್ಕು ಲೀಟರ್ ಪ್ಯಾಕೆಟ್ ಎಣ್ಣೆಯನ್ನ ಕಣ್ಮುಚ್ಚಿಕೊಂಡು ಬಳಸಲಾಗುತ್ತೆ. ಇಲ್ಲದ ಕಾಯಿಲೆಗೆ ಬಲಿಯಾಗ್ತಿದ್ದೀವಿ.
ಈ ಕಾರಣಕ್ಕೆ ಬೆರಕೆ ಎಣ್ಣೆಯಿಂದ ಜನರನ್ನ ಬಚಾವ್ ಮಾಡಬೇಕು ಎಂಬ ಕಾಳಜಿಯಿಂದಲೇ ಪುಷ್ಪ ಮತ್ತು ಶಿವರಾಜ್ ಗಾಣದ ಎಣ್ಣೆ ತಯಾರಿಸಿ ಮಾರೋದಕ್ಕೆ ಮುಂದಾದ್ರು. ತಮ್ಮದೇ ಜಾಗದಲ್ಲಿ ಅದಾಗಲೇ ಹತ್ತು ಹೆಚ್ ಪಿ ವಿದ್ಯುತ್ ಸಂಪರ್ಕವಿದ್ದುದು ಇವರ ಆಶಯಕ್ಕೆ ಪೂರಕವಾಗಿತ್ತು. ಹೀಗಾಗಿ ಗಾಣದ ಎಣ್ಣೆ ಬಿಸ್ನೆಸ್ಗೆ ಮುಂದಾದ್ರು.
ಕರೋನಾ ಟೈಮಲ್ಲಿ ನಾವು ವಾಟರ್ ಬಿಸ್ನೆಸ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಕರೋನಾ ಟೈಮಲ್ಲಿ ಸ್ವಲ್ಪ ಡೌನ್ ಆಯಿತು. ಸರಿ, ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ನಾವು ಅಂದ್ಕೊಂಡ್ವಿ. ನಮ್ಮದೇ ಆದ ಒಂದು ಅಂಗಡಿ ಇತ್ತು, ಇದು ಶೇ ಆ್ಯಕ್ಚುಲಿ ಆವಾಗಲಿಂದ ಇತ್ತು. ನಾವು ಕ್ಯಾಟ್ರಿಂಗ್ ಕೊಟ್ಟಿದ್ವಿ. ಸರಿ, ಕರೋನಾ ಟೈಮಲ್ಲಿ ಅವ್ರಿಗೆ ಬಿಸ್ನೆಸ್ ಕಮ್ಮಿ ಆಗಿ ಅವರು ವೆಕೇಟ್ ಮಾಡಿದ್ರು. ಇಲ್ಲಿ ನಮಗೆ ಟೆನ್ ಎಚ್ ಪಿ ಕರೆಂಟ್ ಇತ್ತು. ಸರಿ, ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾಯಿದ್ದೆ. ಆಗ ನನಗೆ ಈ ಗಾಣದ ಮಿಷಿನ್ ಕಾಣಿಸ್ತು. ನಮ್ಗೆ ಅದುವರೆಗೂ ನಾವೇನು ಆಯಿಲ್ ತಿಂತಾಯಿದ್ದೀವಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಮಾಮೂಲಿ ಅದು ಇದು ತಿಂತಾಯಿದ್ವಿ. ಆಮೇಲೆ ಯಾವಾಗ ಈ ಮಿಷಿನ್ ಬಗ್ಗೆ ರಿಸರ್ಚ್ ಮಾಡ್ತಾಯಿದ್ವೋ ಆವಾಗ ಗೊತ್ತಾಯಿತು ನಾವು ತಿಂತಾಯಿರೋ ಆಯಿಲು ಕಲಬೆರಕೆ, ನಾವು ಒಳ್ಳೆ ಆಯಿಲು ಅಂತಂದರೆ ಗಾಣದಿಂದ ಬರೋದೇ ಒಳ್ಳೆ ಆಯಿಲು ಅಂತ ಆವಾಗ ಅರ್ಥ ಆಯಿತು. ಇದು ಒಳ್ಳೆ ಕಾನ್ಸೆಪ್ಟ್ ಅಲ್ವಾ, ನಾವು ಸ್ಟಾರ್ಟ್ ಮಾಡೋಣ ಅಲ್ವಾ ಇದನ್ನು ಅಂತಂದ್ಬಿಟ್ಟು ನಮ್ಗೆ already ten H P current ಇದ್ದಿದ್ದರಿಂದ ಸರಿ ಮಿಷಿನರಿ ಕೊಂಡ್ಕೊಂಡು ನಾವೇ ಮಾಡ್ಬೋದಲ್ವ, ನಮ್ಗೆ ಜಾಗನೂ ಇದೆ, plus ten H P current ಇದೆ ಅಂತಂದ್ಬಿಟ್ಟು ನಾವು ಇದಕ್ಕೆ ಈ ಲೈನ್ಗೆ ಬಂದ್ವಿ. ಆವಾಗ ಈ ಗಾಣದ ಎಣ್ಣೆ ಏನು ಅನ್ನೋದು ನನಗೆ ಅರ್ಥ ಆಗಿದ್ದು ಅವಾಗ.
ರಿಫೈನ್ಡ್ ಆಯಿಲ್ ಎಲ್ಲರ ಮನೆಯೊಳಗೆ ದಾಳಿ ಇಡೋದಕ್ಕಿಂತ ಮೊದಲು ಅಡುಗೆಗೆ ಶುದ್ಧವಾದ ಗಾಣದ ಎಣ್ಣೆಯನ್ನೇ ಬಳಸೋದು ನಮ್ಮಲ್ಲಿ ರೂಢಿಯಲ್ಲಿತ್ತು. ಗಾಣದ ಎಣ್ಣೆ ಅಂದ್ರೆ ಮರದ ಒರಳು ಮತ್ತು ಒನಕೆಯ ಮೂಲಕ ಎತ್ತುಗಳನ್ನ ಬಳಸಿಕೊಂಡು ಸಾಂಪ್ರದಾಯಿಕವಾಗಿ ಶೇಂಗಾ, ಸೂರ್ಯಕಾಂತಿ, ಕುಸುಬೆ, ಕೊಬ್ಬರಿ, ಎಳ್ಳು, ಸಾಸಿವೆ ಸೇರಿದಂತೆ ವಿವಿಧ ಎಣ್ಣೆಯನ್ನ ತಯಾರಿಸೋದು. ಈ ವಿಧಾನದ ಮೂಲಕ ಶುದ್ಧ ಅಡುಗೆ ಎಣ್ಣೆಯನ್ನ ಪಡೆಯಬಹುದಾಗಿತ್ತು. ಆದ್ರೆ ನಿಧಾನಕ್ಕೆ ರಿಫೈನ್ಡ್ ಆಯಿಲ್ ಆ ಸ್ಥಳ ಆಕ್ರಮಿಸ್ತು. ಗಾಣಗಳು ಮಾಯವಾದವು. ನಾವೆಲ್ಲ ಕಲಬೆರಕೆ, ಕೆಮಿಕಲ್ ಮಿಶ್ರಿತ ಎಣ್ಣೆ ಬಳಸಿ ಇಲ್ಲದ ಕಾಯಿಲೆಗಳನ್ನ ತಂದ್ಕೊಳ್ತಿದ್ದೀವಿ.
ಹದಿನೈದು ಕೆ ಜಿ ಕೆಪಾಸಿಟಿ ಮಿಷಿನ್ ಬಂದು ಟೂ ಇಂದ two and half lakh cost ಆಯಿತು. ಸರಿ, ಯಾವುದಕ್ಕೂ ಯಾಕಂದರೆ ವುಡ್ಡಲ್ಲಿ ಮಾಡೋದಲ್ವ, ಅದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ. ಅದು ವಾಗೆ ಮರ ಅಂತಂದ್ಬಿಟ್ಟು ಆ ಮರ ಬಳಸಿ ಒರಳು ಮತ್ತು ಒನಕೆ ಎರಡೂ ವಾಗೆ ಮರದ್ದಾಗಿರೋದ್ರಿಂದ ಅದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ ಅಂತಂದ್ಬಿಟ್ಟು ಅವ್ರು ಹೇಳಿದ್ರು. ಅದಕ್ಕೆ ಅದು ನಮಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಆ ಮಿಷಿನು. ಸರಿ, ಅದು ತೊಗೊಂಬಂದ್ವಿ. ತೊಗೊಂಬಂದಮೇಲೆ ಅದರಲ್ಲಿ ಇವಾಗ ಕೆಲವೊಂದು ಐಟಮ್ ಮಾತ್ರ ಅದರಲ್ಲಿ ಗ್ರೈಂಡ್ ಮಾಡೋಕ್ಕಾಗುತ್ತೆ. ಅದರಲ್ಲಿ ಕೊಬ್ಬರಿ, ಎಳ್ಳು ಮತ್ತು ಕಡಲೆ ಬೀಜನ ಗ್ರೈಂಡ್ ಮಾಡ್ಬೋದು. ಆದರೆ ಸನ್ಫ್ಲವರು, ಕುಸುಬೆ ಇಂಥವಾಗಾದರೆ ನಾವು ರೋಟ್ರಿ ಮಿಷಿನ್ಗೆ ಹೋಗಬೇಕಾಗುತ್ತೆ. ಯಾಕಂದರೆ ಅದು ಕಾಳುಗಳು ಬಂದು ತುಂಬ ತಿಕ್ನೆಸ್ ಇರೋದ್ರಿಂದ ಒನಕೆಗೆ ಅದು ಇದಾಗಲ್ಲ, ಅದರಿಂದ ಒನಕೆಗೆ ತೊಂದರೆ ಆಗುತ್ತೆ. ಅದರಿಂದ ನಾವು ಇನ್ನೊಂದು ರೋಟ್ರಿ ಮಿಷಿನು ಇಲ್ಲೇ ಲಕ್ಷ್ಮೀ ಮಿಷನರೀಸಿಂದ ಅದೊಂದು ಕೊಂಡ್ಕೊಂಡ್ವಿ. ಅದೊಂದು ಅಪ್ರಾಕ್ಸಿಮೇಟು ತ್ರೀ ಟು ತ್ರೀ ಟೆನ್ವರೆಗೂ ಆಗುತ್ತೆ ಅದು, ಅದರ ಕಾಸ್ಟು. ಆ ಥರ ನಾವು ಮೂರು ಮೂರು ಮಿಷಿನು ತೊಗೊಂಡಿದ್ದೀವಿ.
ಗಾಣದ ಎಣ್ಣೆ ಬಿಸಿನೆಸ್ ಮಾಡಲು ಹೆಚ್ಚಿನ ಬಂಡವಾಳದ ಅಗತ್ಯವಿಲ್ಲ ಎಂಬುದು ಈಗಾಗಲೇ ಈ ವ್ಯಾಪಾರದಲ್ಲಿ ತೊಡಗಿರುವವರ ಅನುಭವದ ಮಾತು. ಸುಮಾರು ಮೂರರಿಂದ ನಾಲ್ಕು ಲಕ್ಷದ ಬಂಡವಾಳದ ಮೂಲಕ ಈ ವ್ಯಾಪಾರ ಆರಂಭಿಸಬಹುದು. ಕನಿಷ್ಠ ಹದಿನೈದು ಬೈ ಹದಿನೈದು ಅಡಿ ಜಾಗ ಬೇಕಾಗುತ್ತೆ. ಗಾಣದ ಎಣ್ಣೆಯ ಒಂದು ಯಂತ್ರವನ್ನ ಅಳವಡಿಸಿಕೊಳ್ಳಲು ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಬೇಕು. ಹತ್ತು ಕೆಜಿಯಿಂದ ಮೂವತ್ತು ಕೆಜಿವರೆಗೂ ವಿವಿಧ ಸಾಮರ್ಥ್ಯದ ಯಂತ್ರಗಳು ಲಭ್ಯವಿವೆ. ಈ ಯಂತ್ರಗಳನ್ನ ತಮಿಳುನಾಡಿನ ಕೊಯಮತ್ತೂರಿನಿಂದ ಹೆಚ್ಚಾಗಿ ತರಿಸಿಕೊಳ್ಳಲಾಗ್ತಿದೆ. ಸದ್ಯ ಬೆಂಗಳೂರಿನಲ್ಲೂ ಕೂಡ ಮಾರಾಟ ಮಾಡಲಾಗ್ತಿದ್ದು, ಇಲ್ಲಿಯೂ ಯಂತ್ರಗಳನ್ನ ಖರೀದಿಸಬಹುದಾಗಿದೆ. ಆಯಾ ಯಂತ್ರಕ್ಕೆ ಅನುಗುಣವಾಗಿ ವಿದ್ಯುತ್ ಸಂಪರ್ಕ ಅಳವಡಿಸಿಕೊಳ್ಳುವ ಮೂಲಕ ಈ ವ್ಯಾಪಾರವನ್ನ ಆರಂಭಿಸಬಹುದು. ಈ ಬಿಸ್ನೆಸ್ ಆರಂಭಿಸಲು ಕೆಲ ಸರಳ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಬೇಕಾಗುತ್ತೆ. ಸ್ಥಳೀಯವಾಗಿ ಪಂಚಾಯಿತಿ, ಪುರಸಭೆ, ನಗರಸಭೆ, ಬೆಂಗಳೂರು ನಗರದಲ್ಲಾದ್ರೆ ಬಿಬಿಎಂಪಿಯಿಂದ ಅನುಮತಿ ಪಡಿಬೇಕಾಗತ್ತೆ. ಹಾಗೆಯೇ ಇದು ಆಹಾರ ಪದಾರ್ಥವಾಗಿರುವುದರಿಂದ ಕಡ್ಡಾಯವಾಗಿ ಎಫ್ಎಸ್ಎಸ್ಎಐನಿಂದಲೂ ಅನುಮತಿ ಪಡೆಯೋದು ಅತ್ಯಗತ್ಯ.
ರಾ ಮೆಟೀರಿಯಲ್ ರಾ ಮೆಟೀರಿಯಲ್ ಬಂದು ಇವಾಗ ನಮಗೆ ಸೀಡ್ಸ್ ಎಲ್ಲನೂ ಒಂದೊಂದು ಪ್ಲೇಸಿಂದ ಒಂದೊಂದು ಸಿಗುತ್ತೆ. ಇವಾಗ ಕೊಬ್ಬರಿ ಆದರೆ ತಿಪಟೂರು, ಇವಾಗ ಕಡಲೆ ಬೀಜ ಅಂತಂದರೆ ಚಿಂತಾಮಣಿ, ಆಂಧ್ರ ಈ ಕಡೆಯಿಂದೆಲ್ಲ ತರಿಸ್ತೀವಿ. ಆಮೇಲೆ ಇನ್ನು ಬೇರೆ ಮೆಟೀರಿಯಲು ಇವಾಗ ಸನ್ಫ್ಲವರ್ ಬೀಜ ಅಂತಂದರೆ ಅದು ಗುಲ್ಬರ್ಗದ ಕಡೆಯಿಂದ, ಕುಸುಬೆನೂ ಅಷ್ಟೇ ಗುಲ್ಬರ್ಗ ಕಡೆಯಿಂದ ತರಿಸ್ತೀವಿ ನಾವು. ಸಾಸಿವೆ ಎಲ್ಲ ನಾರ್ತ್ ಕಡೆಯಿಂದ ತರಿಸ್ಬೇಕಾಗುತ್ತೆ. ನಮ್ಗೆ ಯಾರೋ ಒಬ್ಬರು ಪರಿಚಯ ಇದ್ದಾರೆ, ಅವ್ರಿಂದ ಅವ್ರ ಕಡೆಯಿಂದ ನಾವು ಸಾಸಿವೆ ಅದೆಲ್ಲನೂ ತೊ ತರಿಸ್ಕೊಳ್ತೀವಿ.
ಎಫ್ಎಸ್ಎಸ್ಎಐ ಅಂದ್ರೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ. ಇದರ ಕೆಲಸ ಆಹಾರ ಉತ್ಪನ್ನಗಳ ಗುಣಮಟ್ಟವನ್ನ ಕಾಪಾಡೋದಾಗಿದೆ. ಕಲಬೆರಕೆ, ಗುಣಮಟ್ಟವಿಲ್ಲದ ಆಹಾರ ತಯಾರಿಸುವವರ, ವಿತರಿಸುವವರ ಮೇಲೆ ಕ್ರಮ ಕೈಗೊಳ್ಳುವ ಅಧಿಕಾರವು ಇವರಿಗಿರುತ್ತೆ. ಪ್ರತಿ ಜಿಲ್ಲೆಯಲ್ಲೂ ನಿಯೋಜಿತ ಅಧಿಕಾರಿಗಳಿದ್ದು ಅವರಿಗೆ ಆಯಾ ಜಿಲ್ಲೆಯಲ್ಲಿನ ಆಹಾರ ಗುಣಮಟ್ಟ ಖಾತ್ರಿಪಡಿಸಿಕೊಳ್ಳೋದರ ಮೇಲಿನ ಅಧಿಕಾರವನ್ನ ನೀಡಲಾಗಿರುತ್ತೆ.
ಇದೆಲ್ಲ ಯಂತ್ರಗಳ ಆಯ್ಕೆ ಹಾಗೂ ಅನುಮತಿಗೆ ಸಂಬಂಧಿಸಿದ್ದಾಯ್ತು. ಇನ್ನು ಮುಖ್ಯವಾಗಿ ಎಣ್ಣೆ ತಯಾರಿಕೆಗೆ ಅಗತ್ಯವಾದ ಧಾನ್ಯಗಳನ್ನ ಖರೀದಿಸುವಾಗ ಕೆಲ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಗುಣಮಟ್ಟ ಉತ್ತಮವಾಗಿಲ್ಲ ಅಂದ್ರೆ ಹೆಚ್ಚಿನ ಪ್ರಮಾಣದ ಎಣ್ಣೆಯನ್ನು ಕೂಡ ಪಡೆಯೋದಕ್ಕಾಗೋದಿಲ್ಲ. ಈ ನಿಟ್ಟಿನಲ್ಲಿ ಕಡಲೆ ಬೀಜ, ಸೂರ್ಯಕಾಂತಿ, ಕೊಬ್ಬರಿ, ಕುಸುಬೆ ಹೀಗೆ ಇವುಗಳನ್ನ ಖರೀದಿಸಿ ತರುವಾಗ ಗುಣಮಟ್ಟ ಖಾತ್ರಿ ಮಾಡಿಕೊಳ್ಳಲೇಬೇಕಾಗುತ್ತೆ.
ಈ ಆಯಿಲ್ ಮಾಡಿದಾಗ ಫಿಲ್ ಮಾಡೋದಕ್ಕೆ ಸ್ಟೀಲ್ ಕ್ಯಾನ್ಸ್ ಬೇಕು. ಅದೆಲ್ಲ twenty litres thirty litres cans ತಂದು ನಾವು ಆಲ್ರೆಡಿ ಇಟ್ಟು ತೆಗೆದಿಟ್ಕೋಬೇಕು, ಅದನ್ನು ಮೇಯ್ನ್ ಬೇಕು. ಇವಾಗ ಆಯಿಲ್ ಮಾಡಿದ ತಕ್ಷಣ ಅದರಲ್ಲಿ ನಾವು ಫಿಲಪ್ ಮಾಡಬೇಕು. ಫಿಲಪ್ ಮಾಡಿ ಅದನ್ನ two to three days store ಮಾಡಬೇಕು. ಸ್ಟೋರ್ ಮಾಡಿ ಅದನ್ನು ಮಾಡಿದ ದಿನವೇ ಬಿಸಿಲಿಗಿಡಬೇಕು. At least one day or two days ಬಿಸಿಲಿಗಿಡಬೇಕು. ಅದೆಲ್ಲ ಫಿಲ್ಟ್ರಾಗಿ ಮತ್ತು ನಮಗೆ ಮೇಲ್ಗಡೆ ಆ ಡಸ್ಟೆಲ್ಲ ಕೆಳಗಡೆ ಕೂತ್ಕೊಂಡು ನಮಗೆ ಮೇಲ್ಗಡೆ ಕ್ಲೀನಾಗಿರೋ ಆಯಿಲ್ ಸಿಗುತ್ತೆ.
ಗಾಣದ ಎಣ್ಣೆ ತಯಾರಿಕೆಯ ವಿಧಾನ ತಿಳಿದುಕೊಳ್ಳೋದು ತುಂಬಾ ಮುಖ್ಯವಾಗಿದೆ. ಇಲ್ಲಿ ಗಾಣದ ಎಣ್ಣೆ ದುಬಾರಿ ಎಂದು ಹೇಳುವಾಗ ನಾವು ಒಂದು ಲೀಟರ್ ಎಣ್ಣೆ ತಯಾರಿಸಲು ಎಷ್ಟು ಕೆಜಿ ಧಾನ್ಯಗಳನ್ನ ಬಳಸಬೇಕಾಗುತ್ತೆ ಎಂದು ತಿಳಿದುಕೊಳ್ಳೋದು ಮುಖ್ಯ. ಉದಾಹರಣೆಗೆ ಮೂರು ಕೆಜಿ ಕಡಲೆ ಬೀಜ, ಕೊಬ್ಬರಿ, ಸೂರ್ಯಕಾಂತಿ ಗಾಣಕ್ಕೆ ಹಾಕಿದ್ರೆ ಅದರಿಂದ ಕೇವಲ ಒಂದು ಲೀಟರ್ ಮಾತ್ರ ಎಣ್ಣೆ ತೆಗೆಯಬಹುದಾಗಿದೆ. ಹೀಗಾಗಿ ಸಾಮಾನ್ಯ ರಿಫೈನ್ಡ್ ಆಯಿಲ್ಗಿಂತ ಈ ಎಣ್ಣೆ ದುಬಾರಿ ಎಂದೆನಿಸುತ್ತೆ. ವಾಸ್ತವವಾಗಿ ಒಂದು ಲೀಟರ್ ಎಣ್ಣೆ ಪಡೆಯಲು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿವರೆಗೂ ಬೀಜಕ್ಕೆ ಖರ್ಚಾಗತ್ತೆ. ಅಂಥದ್ರಲ್ಲಿ ಕೇವಲ ನೂರ ಎಪ್ಪತ್ತರಿಂದ ಇನ್ನೂರು ರೂಪಾಯಿಗೆ ಒಂದು ಲೀಟರ್ ರಿಫೈನ್ಡ್ ಆಯಿಲ್ ಹೇಗೆ ದೊರೆಯುತ್ತೆ ಅನ್ನೋದನ್ನ ಯೋಚಿಸಲೇಬೇಕು. ಆ ನಿಟ್ಟಿನಲ್ಲಿ ನಾವು ಸೇವಿಸ್ತಾ ಇರೋದು ಎಂತಹ ಎಣ್ಣೆ ಎಂಬುದನ್ನ ನಿರ್ಧರಿಸಬಹುದಾಗಿದೆ. ಒಂದು ಬಾರಿ ಹದಿನೈದರಿಂದ ಇಪ್ಪತ್ತು ಕೆಜಿ ಕಡ್ಲೆ ಹಾಗೂ ಇತರೆ ಬೀಜಗಳನ್ನ ಗಾಣಕ್ಕೆ ಹಾಕಿದ್ರೆ ಸಂಪೂರ್ಣವಾಗಿ ಎಣ್ಣೆ ಹೊರಬರಲು ಸುಮಾರು ಒಂದು ಗಂಟೆ ಸಮಯ ಬೇಕಾಗುತ್ತೆ. ಅಲ್ಲಿಗೆ ಐದರಿಂದ ಆರು ಲೀಟರ್ ಎಣ್ಣೆ ಪಡೆಯಬಹುದು. ಆ ಎಣ್ಣೆಯನ್ನ ದೊಡ್ಡದಾದ ಸ್ಟೀಲ್ ಕ್ಯಾನ್ನಲ್ಲಿ ಶೇಖರಿಸಬೇಕು. ನಂತರದಲ್ಲಿ ಅದನ್ನ ಬಿಸಿಲಿಗೆ ಇಡೋದ್ರಿಂದ ಅದರ ಬಾಳಿಕೆ ದೀರ್ಘವಾಗುತ್ತೆ.
ಅತಿ ಹೆಚ್ಚು ಆರೋಗ್ಯದ ಪ್ರಯೋಜನಗಳಿರೋದ್ರಿಂದ ಮರದ ಒನಕೆಯುಳ್ಳ ಯಂತ್ರದಿಂದ ತೆಗೆದ ಅಡುಗೆ ಎಣ್ಣೆ ಅತ್ಯುತ್ತಮ ಆಯ್ಕೆಯಾಗಿದೆ. ಈ ವಿಧಾನದಲ್ಲಿ ಎಣ್ಣೆಯೊಳಗಿನ ಯಾವ ಪೋಷಕಾಂಶಗಳು ನಷ್ಟವಾಗೋದಿಲ್ಲ. ಅದೇ ರಿಫೈನ್ಡ್ ಆಯಿಲ್ ತಯಾರಿಸುವಾಗ ನಾನ್ನೂರು ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಅಧಿಕ ಶಾಖದಲ್ಲಿ ಸಂಸ್ಕರಿಸೋದ್ರಿಂದ ಎಣ್ಣೆಯ ಎಲ್ಲಾ ಪೋಷಕಾಂಶಗಳನ್ನ ಕಳೆದುಕೊಂಡು ಬಿಟ್ಟಿರುತ್ತೆ. ಹೀಗಾಗಿ ಗಾಣದಲ್ಲಿ ತಯಾರಿಸಿದ ಎಣ್ಣೆಯನ್ನ ಮಾತ್ರ ಸೇವಿಸೋದು ಆರೋಗ್ಯಕ್ಕೆ ಶ್ರೇಷ್ಠ. ಈ ನಿಟ್ಟಿನಲ್ಲಿ ಗಾಣದ ಎಣ್ಣೆಗೆ ಈಗ ಬೇಡಿಕೆ ಹೆಚ್ಚಾಗ್ತಿದೆ. ಕಳೆದ ಎಂಟು ತಿಂಗಳುಗಳಿಂದ ಬೆಂಗಳೂರಿನ ಬೇಗೂರು ಬಳಿಯ ಪಟೇಲ್ ಲೇಔಟ್ನಲ್ಲಿ ಗಾಣದ ಎಣ್ಣೆ ವ್ಯಾಪಾರ ಆರಂಭಿಸಿರುವ ಪುಷ್ಪ ಹಾಗೂ ಶಿವರಾಜ್ ದಂಪತಿಗಳು ಈ ವ್ಯಾಪಾರದ ಆಳ ಅಗಲಗಳನ್ನ ಚೆನ್ನಾಗಿ ಅರಿತಿದ್ದಾರೆ. ಯಾವುದೇ ಸಂಗತಿಯಾಗ್ಲಿ ಹೊಸದಾದದನ್ನ ಸ್ವೀಕರಿಸುವಾಗ ಸಾಮಾನ್ಯವಾಗಿ ಸಾಕಷ್ಟು ಹಿಂಜರಿಕೆ ಇದ್ದೇ ಇರುತ್ತೆ. ಅದರಂತೆ ಇವರು ಕೂಡ ವ್ಯಾಪಾರ ಆರಂಭಿಸಿದಾಗ ಮೊದಮೊದಲು ಸಾಕಷ್ಟು ಹಿನ್ನಡೆಯನ್ನ ಎದುರಿಸಬೇಕಾಯಿತು. ಜನಗಳನ್ನ ಒಪ್ಪಿಸೋದು ದೊಡ್ಡ ಸವಾಲಾಗಿತ್ತು. ಆದರೆ ಇದರಲ್ಲಿನ ಪ್ರಯೋಜನಗಳನ್ನ ಜನರಿಗೆ ಮನವರಿಕೆ ಮಾಡಿಕೊಡಲಾರಂಭಿಸಿದ ನಂತರ ಬಿಸ್ನೆಸ್ ಚಿಗುರೊಡೆಯಲಾರಂಭಿಸಿತು. ಜನ ಹುಡುಕಿಕೊಂಡು ಬಂದು ಅಡುಗೆ ಎಣ್ಣೆ ಖರೀದಿಸಲು ಆರಂಭಿಸಿದ್ರು. ಶಿವರಾಜ್ ತಮ್ಮ ಹಳೆಯ ಬಿಸ್ನೆಸ್ ಬಿಟ್ಟು ಹೊಸತಾದ ಹಾಗೆಯೇ ಸಮಾಜಮುಖಿಯಾದ ವ್ಯಾಪಾರ ಮಾಡಬೇಕು ಅಂತ ಯೋಚಿಸ್ತಾ ಇದ್ರು. ಆ ನಿಟ್ಟಿನಲ್ಲಿ ಸಾಕಷ್ಟು ರಿಸರ್ಚ್ ಕೂಡ ನಡೆಸಿದ್ರು. ಆಗ ಅವರಿಗೆ ಗಾಣದ ಎಣ್ಣೆ ಬಿಸ್ನೆಸ್ ಸೂಕ್ತ ಹಾಗೂ ಸಮಯೋಚಿತ ಎಂದೆನಿಸ್ತು.
ಒಂದು ಒಂದು ಒಳ್ಳೆ ಪ್ರಾಡಕ್ಟ್ ಕೊಡೋಣ, ನಮ್ಗೆ ಲಾಸ್ ಆಗ್ದಿರ ಕಮ್ಮಿ ರೇಟಲ್ಲಿ ಅವ್ರಿಗೆ ಅತ್ಯಂತ ಮಿಡ್ಲ್ ಕ್ಲಾಸವ್ರಿಗೂ ನಮಗೂ ಒಂದೇ ರೀತಿಯಲ್ಲಿ ಕೊಡೋಣ ಅಂತ ಒಂದು ಶುರು ಮಾಡಿದ್ದು.
ಸದ್ಯ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಅಡುಗೆ ಎಣ್ಣೆಗಿಂತ ಜಾಸ್ತಿ ಬೆಲೆ ಗಾಣದ ಎಣ್ಣೆಗೆ ನೀಡಬೇಕಾಗಿರೋದ್ರಿಂದ ಇದನ್ನ ಖರೀದಿಸಲು ಜನ ಸಾಕಷ್ಟು ಹಿಂದೇಟು ಹಾಕ್ತಿದ್ದಾರೆ. ಆದ್ರೆ ಈಗಾಗ್ಲೇ ಹಲವರಲ್ಲಿ ರಿಫೈನ್ಡ್ ಆಯಿಲ್ನ ಅಪಾಯ ಕುರಿತಂತೆ ಜಾಗೃತಿ ಮೂಡಿರೋದ್ರಿಂದ ನಿಧಾನಕ್ಕೆ ಗಾಣದ ಎಣ್ಣೆಯ ಮೊರೆ ಹೋಗ್ತಿದ್ದಾರೆ. ಹೀಗಾಗಿ ಈ ಉದ್ಯಮ ಆರಂಭಿಸಿದ ಮೊದಲು ಜನರನ್ನ ಇದರತ್ತ ಸೆಳೆಯೋದು ಒಂದು ಸವಾಲಾಗಿಯೇ ಕಾಣಬಹುದು. ಆದರೆ ಕೆಲ ಮಾರಾಟ ತಂತ್ರಗಳನ್ನ ಅನುಸರಿಸುವ ಮೂಲಕ ಇದನ್ನ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಬಹುದಾಗಿದೆ. ಒಂದು ಸಾರಿ ಇದರ ರುಚಿ ನೋಡಿದ್ರೆ ಖಂಡಿತ ಮತ್ತೆಂದೂ ರಿಫೈನ್ಡ್ ಆಯಿಲ್ನ ಕಡೆ ಮುಖ ಮಾಡ್ಲಿಕ್ಕಿಲ್ಲ. ಆ ಕಾರಣಕ್ಕೆ ನಿಧಾನವಾಗಿಯಾದ್ರೂ ಜನ ಇದರತ್ತ ವಾಲುತ್ತಾರೆ.
ಅದಕ್ಕಂತ ನಾವು ಕೆಲವೊಂದು ಅಪಾರ್ಟ್ಮೆಂಟ್ಗಳ ಹತ್ರ ಹೋಗಿ ಪಾಂಪ್ಲೆಟ್ಸ್ ಇಶ್ಯೂ ಮಾಡಿದ್ವಿ. ಆಮೇಲೆ ಸಣ್ಣ ಸಣ್ಣ ಹಂಡ್ರೆಡ್ ಗ್ರಾಮ್ಸ್ ಪ್ಯಾಕೆಟ್ ಮಾಡಿ ಅದಕ್ಕೆ ನಮ್ಮದೇ ಆದ ಓನ್ ವಿಸಿಟಿಂಗ್ ಕಾರ್ಡು ಮತ್ತು ಪಾಂಪ್ಲೆಟ್ಸು ಪಿನ್ ಮಾಡಿ ನಾವು ಸುಮಾರು ಜನಕ್ಕೆ ಕೊಟ್ಟಿದ್ದೀವಿ. ಹಂಗಾಗಿ ಅದು ಟೇಸ್ಟ್ ನೋಡಿ ಅದು ಏನು ಅಂತ ತಿಳ್ಕೊಂಡಾದರೂ ನೆಕ್ಸ್ಟು ಬಂದು ತೊಗೊಳ್ಳಿ ಅಂತ ಅಂದ್ಬಿಟ್ಟು ಹಾಗೆ ನಾವು ಸೇಲೆಲ್ಲ ಆರ್ಗನೈಸ್ ಮಾಡಿದ್ವಿ.
ಈಗಾಗಲೇ ಹಲವು ಬ್ರ್ಯಾಂಡ್ಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ರೂ ಕೂಡ ಇದರ ವಹಿವಾಟಿನ ವಿಸ್ತಾರ ತುಂಬಾ ವಿಶಾಲವಾಗಿರೋದ್ರಿಂದ ನಿಮ್ಮದೇ ಬ್ರ್ಯಾಂಡ್ ಸೃಷ್ಟಿಸಿಕೊಳ್ಳುವ ಮೂಲಕ ನೀವು ಅಧಿಕ ಆದಾಯಕ್ಕೆ ಅವಕಾಶ ಪಡೆದುಕೊಳ್ಳಬಹುದಾಗಿದೆ. ಇಂದು ನಿಧಾನವಾಗಿ ಮಾರುಕಟ್ಟೆಗೆ ತೆರೆದುಕೊಳ್ಳುತ್ತಿರುವ ಗಾಣದ ಎಣ್ಣೆಯನ್ನ ಜನ ಕೊಳ್ಳಲು ಯೋಚಿಸ್ತಾ ಇರೋದಕ್ಕೆ ಏಕೈಕ ಕಾರಣ ಅಂದ್ರೆ ಇದರ ಬೆಲೆ. ಆದ್ರೆ ಉತ್ಪಾದನೆಗೆ ತಗುಲುವ ವೆಚ್ಚದ ಆಧಾರದ ಮೇಲೆ ಕಡಿಮೆ ಲಾಭವನ್ನ ಇಟ್ಕೊಂಡು ವ್ಯಾಪಾರ ಮಾಡುವವರನ್ನ ಕೂಡ ನಾವು ನೋಡಬಹುದಾಗಿದೆ. ಅದಕ್ಕೆ ಪುಷ್ಪಾ ಶಿವರಾಜ್ ದಂಪತಿಗಳೇ ಉದಾಹರಣೆಯಾಗಿದ್ದಾರೆ. ಹೆಚ್ಚು ಲಾಭಕ್ಕಿಂತ ಮೊದಲು ಜನರಿಗೆ ಇದನ್ನ ಬಳಸುವ ಅಭ್ಯಾಸ ಮಾಡಿಸಬೇಕು ಎಂಬ ದೃಷ್ಟಿಯಲ್ಲಿ ಇವರು ತಮ್ಮಲ್ಲಿನ ವಿವಿಧ ಗಾಣದ ಎಣ್ಣೆಗಳನ್ನ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ. ಆಯಾ ಪ್ರದೇಶ ಮತ್ತು ಬಂಡವಾಳ ಹೂಡಿಕೆಯನ್ನ ಆಧರಿಸಿ ದರ ನಿಗದಿ ಮಾಡಲಾಗುತ್ತೆ. ಈ ನಿಟ್ಟಿನಲ್ಲಿ ಶೇಂಗಾ ಎಣ್ಣೆಯನ್ನ ಮುನ್ನೂರರಿಂದ ನಾನೂರ ಐವತ್ತು ರೂಪಾಯಿ ಬೆಲೆ ನಿಗದಿ ಮಾಡಿಕೊಂಡು ಮಾರಾಟ ಮಾಡಲಾಗ್ತಾ ಇದೆ. ಕೆಲ ಗ್ರಾಮೀಣ ಭಾಗಗಳಲ್ಲಿ ಇನ್ನೂರ ಎಂಬತ್ತರಿಂದ ಮುನ್ನೂರರ ಒಳಗೆ ಮಾರಾಟ ಕೂಡ ಮಾಡ್ತಿದ್ದಾರೆ. ನಿಮ್ಮ ಖರ್ಚು ವೆಚ್ಚ ಹಾಗೂ ಮಾರುಕಟ್ಟೆಯ ಸ್ಥಿತಿಗಳನ್ನ ಆಧರಿಸಿ ದರ ನಿಗದಿ ಮಾಡೋದು ಜಾಣ ನಡೆಯಾಗುತ್ತೆ.
ಬೀಜದ ಬೆ ರೇಟ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡಾಗಿ ಅದ್ರ ಮೇಲೆ ರೇಟ್ ಫಿಕ್ಸ್ ಮಾಡ್ಕೋತೀವಿ. ಯಾಕಂದರೆ ಕಡಲೆ ಬೀಜ ಒಂದೊಂದು ಸಲ ನೈಂಟಿ ಫೈವ್ಗೂ ಸಿಗುತ್ತೆ, ಒಂದ್ಸಲ ಒನ್ ಟೆನ್ಗೂ ಹೋಗುತ್ತೆ. ಅದನ್ನು ನೋಡಿಕೊಂಡು ನಾವು ರೇಟ್ ಫಿಕ್ಸ್ ಮಾಡ್ಕೊಳ್ತೀವಿ. ಮಿನಿಮಮ್ ತ್ರೀ ಹಂಡ್ರೆಡಿಂದ ತ್ರೀ ಟ್ವೆಂಟಿ ಒಳಗಡೆ ಫಿಕ್ಸ್ ಮಾಡ್ಕೊಂಡಿದ್ದೀವಿ.
ಈ ಬಿಸ್ನೆಸ್ನಲ್ಲಿ ಕನಿಷ್ಠ ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಲಾಭವನ್ನ ಇಟ್ಕೊಂಡು ಮಾರಾಟ ಮಾಡಿದ್ರೂ ಕೂಡ ತಿಂಗಳಿಗೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರದವರೆಗೆ ಆದಾಯ ಪಡೆಯಬಹುದಾಗಿದೆ. ಶೇಂಗಾ, ಕೊಬ್ಬರಿ, ಸೂರ್ಯಕಾಂತಿ, ಕುಸುಬೆ, ಎಳ್ಳು, ಸಾಸಿವೆ, ಹರಳೆ, ಹೊಂಗೆ, ಬೇವು, ಬಾದಾಮಿ ಸೇರಿದಂತೆ ವಿವಿಧ ಎಣ್ಣೆಗಳನ್ನ ಮಾರಾಟ ಮಾಡ್ತಾರೆ. ಎಲ್ಲವೂ ಶುದ್ಧ ದೇಸಿ ತಯಾರಿಕಾ ವಿಧಾನದಲ್ಲಿಯೇ ಸಿದ್ಧವಾಗಿರುವ ಎಣ್ಣೆಗಳೆಂಬುದು ವಿಶೇಷ.
ಈ ಬಿಸ್ನೆಸ್ನ ಮತ್ತೊಂದು ಅವಕಾಶ ಅಂದ್ರೆ ಆಯಾ ಧಾನ್ಯಗಳಿಂದ ಎಣ್ಣೆ ತೆಗೆದ ನಂತರ ಉಳಿವ ಹಿಂಡಿಗೂ ಕೂಡ ಬೆಲೆ ಇದೆ. ಅದನ್ನ ಮಾರಾಟ ಮಾಡುವ ಮೂಲಕ ಪರ್ಯಾಯ ಆದಾಯವನ್ನ ಕೂಡ ಗಳಿಸಬಹುದಾಗಿದೆ. ಅದರಲ್ಲೂ ಶೇಂಗಾ ಹಿಂಡಿಗೆ ಸುಮಾರು ಮೂವತ್ತರಿಂದ ನಲವತ್ತು ರೂಪಾಯಿ ಪ್ರತಿ ಕೆಜಿಗೆ ಬೆಲೆ ನೀಡಿಕೊಳ್ಳುತ್ತಾರೆ. ಇದನ್ನ ದನ ಕರುಗಳಿಗೆ ಆಹಾರವಾಗಿ ಬಳಸಲಾಗುತ್ತೆ. ಉಳಿದ ಧಾನ್ಯದ ಹಿಂಡುಗಳನ್ನ ಗೊಬ್ಬರವಾಗಿ ಬಳಸಲಾಗುತ್ತೆ. ಹೀಗಾಗಿ ಎಣ್ಣೆಯಿಂದ ಸಿಗುವ ಲಾಭದ ಜೊತೆಗೆ ಇದು ಕೂಡ ಆದಾಯಕ್ಕೆ ಮೂಲವಾಗುತ್ತೆ. ಗಾಣದ ಎಣ್ಣೆ ವ್ಯಾಪಾರ ತುಂಬಾ ಸಲೀಸು, ಕೈ ತುಂಬಾ ಆದಾಯ ಮಾಡಿಬಿಡಬಹುದು ಎಂದು ಹೇಳ್ತಿಲ್ಲ. ಬದಲಾಗಿ ಎಲ್ಲ ಉದ್ಯಮದಲ್ಲಿರುವಂತೆ ಇಲ್ಲಿಯೂ ಕೆಲ ಸವಾಲುಗಳು ನಿಮಗೆ ಎದುರಾಗಬಹುದು. ಮರದ ಗಾಣದ ಯಂತ್ರ ಕೊಂಡು ತಂದ ಮೇಲೆ ಇದರ ನಿರ್ವಹಣೆಯನ್ನ ತಿಳಿದುಕೊಳ್ಳುವುದು ಅತಿ ಪ್ರಮುಖ ವಿಚಾರವಾಗಿದೆ. ಸರಳ ಮೆಕ್ಯಾನಿಕಲ್ ಕೆಲಸವನ್ನ ತಿಳಿದುಕೊಂಡ್ರೆ ಸಣ್ಣ ಪುಟ್ಟ ರಿಪೇರಿಗಳನ್ನ ನೀವೇ ಸಲೀಸಾಗಿ ಮಾಡಿಕೊಂಡು ಬಿಡಬಹುದಾಗಿದೆ. ಒನಕೆ, ಒರಳು ಮರದ್ದಾಗಿರೋದ್ರಿಂದ ಇದರ ನಿರ್ವಹಣೆಯನ್ನ ಚೆನ್ನಾಗಿ ತಿಳಿದುಕೊಂಡ್ರೆ ಯಂತ್ರದ ಬಾಳಿಕೆ ಅಧಿಕವಾಗಿರುತ್ತೆ. ಎರಡನೆಯದಾಗಿ, ಈಗಾಗಲೇ ತಿಳಿಸಿದಂತೆ ಮಾರುಕಟ್ಟೆಯ ವಿಸ್ತರಿಸುವ ನಿಟ್ಟಿನಲ್ಲಿ ಜನರಿಗೆ ಗಾಣದ ಎಣ್ಣೆಯ ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸೋದು ಮತ್ತು ಅವರಿಗೆ ಒಂದಷ್ಟು ಸ್ಯಾಂಪಲ್ ನೀಡಿ ಇದರ ರುಚಿಯ ಮಹತ್ವ ಅರಿಕೆ ಮಾಡಿಕೊಡೋದಾಗಿದೆ. ತಾಳ್ಮೆ ಹಾಗೂ ಗೆಲ್ಲುವ ವಿಶ್ವಾಸ ಇಟ್ಕೊಂಡು ಮುನ್ನಡೆದ್ರೆ ಗಾಣದ ಎಣ್ಣೆ ಬಿಸ್ನೆಸ್ ನಿಮಗೆ ಕೈತುಂಬ ಹಣ ಗಳಿಕೆಗೆ ದಾರಿಯಾಗೋದ್ರ ಜೊತೆಗೆ ನಿಮ್ಮ ಆತ್ಮನಿರ್ಭರತೆಗೆ ದಾರಿಯಾಗುತ್ತೆ.
ನೀವು ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ನಲ್ಲಿ ಗೆದ್ದವರಾಗಿದ್ರೆ ವಿಸ್ತಾರ ನ್ಯೂಸ್ ತಂಡ ಸಂಪರ್ಕಿಸಿ. ನಿಮ್ಮ ಯಶಸ್ಸಿನ ಪಯಣವನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಬಹುದು. ವಿಸ್ತಾರ ನ್ಯೂಸ್ ನಂಬರ್ ಒನ್, ಎರಡು ಮತ್ತು ನಾಲ್ಕನೇ ಮಹಡಿ, the New Indian Express Building, block ಎರಡು ಮತ್ತು ಮೂರು, ಕ್ವೀನ್ಸ್ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. Mail address P R O G R A M at V I S T A R A N E W S dot C O M, program at Vistara news dot com.
ಈ ಬಿಸಿನೆಸ್ನಲ್ಲಿ ಸವಾಲುಗಳು ಹೇಗಿದೆಯೋ ಹಾಗೇನೆ ಯಶಸ್ಸಿಗೆ ದಾರಿಗಳು ಅಷ್ಟೇ ಹೇರಳವಾಗಿವೆ. ಇತ್ತೀಚಿನ ದಿನಗಳಲ್ಲಿ ಜನ ರಿಫೈನ್ಡ್ ಆಯಿಲ್ ಬಳಕೆ ತಗ್ಗಿಸ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಮರದ ಗಾಣದ ಎಣ್ಣೆಯನ್ನೇ ಬಳಸೋಕೆ ಆರಂಭಿಸಬಹುದು. ಆಗ ಇದರ ಮಾರುಕಟ್ಟೆಯ ಸಾಧ್ಯತೆಯನ್ನು ಊಹಿಸಿಕೊಳ್ಳೋಕೂ ಕಷ್ಟವಾಗತ್ತೆ. ಆ ನಿಟ್ಟಿನಲ್ಲಿ ಯೋಚಿಸಿದಾಗ ಗಾಣದ ಎಣ್ಣೆ ಉದ್ಯಮ ಹೊಸ ವ್ಯಾಪಾರದ ಆಯ್ಕೆಯಲ್ಲಿ ಅತ್ಯುತ್ತಮ ಆಯ್ಕೆ. ಮತ್ತಷ್ಟು ಉದ್ಯಮಗಳ ಐಡಿಯಾ ಹೊತ್ಕೊಂಡು ನಿಮ್ಮ ಬಳಿಗೆ ಬರ್ತೀವಿ. ಅನುಕ್ಷಣದ ಸುದ್ದಿಗಾಗಿ ನೋಡ್ತೀರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.
ವಿಸ್ತಾರ ನ್ಯೂಸ್, ನಿಖರ ಜನಪರ.